ನಮಸ್ಕಾರ ಸ್ನೇಹಿತರೆ, ವೆಂಕಟಪುರವೆಂಬ ಗ್ರಾಮವಿತ್ತು. ಅಲ್ಲಿ ಕೇಶವ ಮಹಾಲಕ್ಷ್ಮಿ ಅನ್ನುವ ದಂಪತಿಗಳಿದ್ದರು. ಕೇಶವ ಧರ್ಮವನ್ನು ನಂಬಿ ಬದುಕುತ್ತಿದ್ದನು. ಕೇಶವನಿಗೆ ಚಿಕ್ಕವನಿದ್ದಾಗಿನಿಂದ ಗೊಂಬೆಗಳೆಂದರೆ ತುಂಬಾ ಇಷ್ಟ. ಹಾಗಾಗಿ ಗೊಂಬೆಗಳನ್ನು ತಯಾರಿಸುವುದನ್ನು ಕಲಿತಿದ್ದನು. ಗೊಂಬೆಗಳನ್ನು ತಯಾರಿಸಿ ಅವುಗಳಿಗೆ ಅಲಂಕಾರ ಮಾಡಿ ಸುತ್ತ ಇರುವ ಗ್ರಾಮಗಳಲ್ಲಿ ಮಾರಾಟ ಮಾಡುತ್ತಿದ್ದನು. ಕೇಶವನ ಗೊಂಬೆಗಳು ತುಂಬಾ ಸುಂದರವಾಗಿ ಮತ್ತು ಆಕರ್ಷಣೀಯವಾಗಿದ್ದವು. ಹಾಗಾಗಿ ಎಲ್ಲರೂ ಗೊಂಬೆಯನ್ನು ಕೊಂಡುಕೊಳ್ಳುವುದಕ್ಕೆ ಮುಂದಾಗುತ್ತಿದ್ದರು. ಆದರೆ ಕೇಶವನು ವಿದ್ಯಾಭ್ಯಾಸ ಕಲಿತಿರಲಿಲ್ಲ. ಅದಕ್ಕಾಗಿ ಅವನ ಮುಗ್ಧತನವನ್ನು ಉಪಯೋಗಿಸಿಕೊಂಡು ಕಮ್ಮಿ ದರಕ್ಕೆ ಗೊಂಬೆಗಳನ್ನು ಮೋಸ ಮಾಡಿ ತೆಗೆದುಕೊಳ್ಳುತ್ತಿದ್ದರು. ಹೀಗೆ ವರ್ಷಗಳು ಕಳೆದವು. ಒಂದು ವರ್ಷ ಮಳೆ ಇಲ್ಲದೆ ಬರಗಾಲ ಬಂದಿತು. ಯಾರ ಹತ್ತಿರವೂ ಹಣವಿಲ್ಲದಂತಾಗಿ ಗೊಂಬೆಗಳನ್ನು ಕೊಂಡುಕೊಳ್ಳುವುದನ್ನು ಬಿಟ್ಟುಬಿಟ್ಟರು. ಕೇಶವನಿಗೆ ಗಂಜಿಗೋಸ್ಕರ ಸ್ವಲ್ಪ ಅಕ್ಕಿಯನ್ನು ಕೊಂಡುಕೊಳ್ಳಲು ಸಾಧ್ಯವಾಗದಂಥ ಪರಿಸ್ಥಿತಿ ಬಂದಿತು. ಕೇಶವ ತನ್ನ ಹೆಂಡತಿಯ ಮುಂದೆ ತಲೆ ಮೇಲೆ ಕೈ ಹೊತ್ತು ಹೀಗೆ ಹೇಳುತ್ತಾನೆ, ಲಕ್ಷ್ಮಿ, ಈ ವರ್ಷ ಮಳೆ ಇಲ್ಲದೆ ಬರಗಾಲ ಬಂದು ಗೊಂಬೆಗಳನ್ನು ಯಾರೂ ಕೊಂಡುಕೊಳ್ಳುತ್ತಿಲ್ಲ. 2 ದಿನದಿಂದ ಒಂದು ಗೊಂಬೆಯನ್ನೂ ಮಾರಿಲ್ಲ. ಈಗ ನನ್ನ ಹತ್ತಿರ ಗಂಜಿಗೂ ಅಕ್ಕಿಯನ್ನು ತರಲು ಹಣವಿಲ್ಲ ಎನ್ನುತ್ತಾನೆ. ಅದಕ್ಕೆ ಕೇಶವನ ಹೆಂಡತಿ, ಹೌದಾ ಸ್ವಾಮಿ, ಈಗ ನಾವು ಹೇಗೆ ಬದುಕುವುದು ಎಂದು ಚಿಂತಿಸುತ್ತಾ ಕೂತಳು. ಅದಕ್ಕೆ ಕೇಶವ, ನಾಳೆಯಿಂದ ಈ ಗೊಂಬೆಗಳನ್ನು ಮಾರುವುದಕ್ಕೆ ಇನ್ನೂ ಹೆಚ್ಚಿನ ಗ್ರಾಮಗಳಿಗೆ ಹೋಗುತ್ತೇನೆ ಎಂದನು. ಯಾಕೋ ಈ ಜೀವನ ಸಾಕಾಗಿದೆ. ಆ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮೀ ದೇವಿಯನ್ನು ದಿನಾ ನೆನೆಸಿಕೊಳ್ಳುತ್ತೇವೆ. ಆದರೆ ಆ ಧನಲಕ್ಷ್ಮಿ ಯಾವಾಗ ನಮಗೆ ಅನುಗ್ರಹಿಸುತ್ತಾಳೋ ಅನ್ನಿಸಿಬಿಟ್ಟಿದೆ. ಶ್ರೀಮಂತರು ಇನ್ನೂ ಶ್ರೀಮಂತರಾಗುತ್ತಿದ್ದಾರೆ, ಬಡವರು ಇನ್ನೂ ಬಡವರಾಗುತ್ತಿದ್ದಾರೆ. ಹುಟ್ಟಿದರೆ ಶ್ರೀಮಂತರ ಹೊಟ್ಟೆಯಲ್ಲಿ ಹುಟ್ಟಬೇಕು, ಇಲ್ಲ ಮಧ್ಯಮ ವರ್ಗದಲ್ಲಾದರೂ ಹುಟ್ಟಬೇಕು. ಏಕೆಂದರೆ ಮಧ್ಯಮ ವರ್ಗದವರಿಗೆ ಮಾತ್ರ ಬಡತನ ಸಿರಿತನ ಎಲ್ಲ ತಿಳಿದಿರುತ್ತದೆ. ಕಡು ಬಡತನಕ್ಕಿಂತ ಮಧ್ಯಮ ವರ್ಗವೇ ಉತ್ತಮ. ಕನಿಷ್ಠ ಪಕ್ಷ 3 ಹೊತ್ತು ಊಟವನ್ನಾದರೂ ಮಾಡುತ್ತಾರೆ. ಹೀಗೆ ಮಾತನಾಡುತ್ತಾ ಗಂಜಿಯನ್ನು ಕುಡಿದು ಮಲಗುತ್ತಾರೆ. ಮತ್ತೆ ಸೂರ್ಯೋದಯವಾಯಿತು. ಕೇಶವನು ಗೊಂಬೆಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಈ ದಿನ ಹೊಟ್ಟೆಗೆ ಏನೂ ಇಲ್ಲವಲ್ಲ ಅನ್ನುತ್ತಾ ಮಾರಲು ಹೊರಡುತ್ತಾನೆ. ಹಾಗೆ ಹೆಂಡತಿಗೆ, ಲಕ್ಷ್ಮಿ, ನಾನು ಗೊಂಬೆಗಳನ್ನು ಮಾರಲು ಇನ್ನೂ ಹೆಚ್ಚಿನ ಹಳ್ಳಿಗಳಿಗೆ ಹೋಗುತ್ತೇನೆ, ಬರುವುದು ತಡವಾಗುತ್ತದೆ, ಏನಿದನೋ ಅದನ್ನೇ ಕುಡಿದು ಮಲಗು ಎಂದು ಹೇಳಿದ. ಅದಕ್ಕೆ ಲಕ್ಷ್ಮಿಯು, ಸರಿ ಸ್ವಾಮಿ, ನೀವು ಮಾತ್ರ ಆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ನೆನೆಯುತ್ತಾ ಹೊರಡಿ, ಹಾಗೆ ಸದಾ ನೆನೆಯುತ್ತೀರಿ ಎಂದು ಹೇಳುತ್ತಾಳೆ. ಆಗಲಿ ಎಂದು ಕೇಶವನು ಗೊಂಬೆಯನ್ನು ಹೊತ್ತುಕೊಂಡು ಓಂ ನಮೋ ಶ್ರೀ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ ಎಂದು ಹೇಳುತ್ತಾ ಹೋಗುತ್ತಾನೆ. ಕೇಶವ ಹೀಗೆ ಹೇಳುತ್ತಾ ಗೊಂಬೆಗಳನ್ನು ಹಳ್ಳಿ ಹಳ್ಳಿಗಳಲ್ಲೂ ಮಾರಲು ಪ್ರಯತ್ನಿಸಿದ. ಆದರೆ ಒಂದು ಗೊಂಬೆಯನ್ನು ಯಾರೂ ತೆಗೆದುಕೊಳ್ಳಲಿಲ್ಲ. ಮನೆಗೆ ಹಿಂತಿರುಗಿ ಬರುವಾಗ, ನನ್ನ ಮುಖವನ್ನು ನನ್ನ ಹೆಂಡತಿಗೆ ಹೇಗೆ ತೋರಿಸಲಿ, ಒಂದು ಗೊಂಬೆ ಕೂಡ ಮಾರಲಿಲ್ಲ, ಇದರಿಂದ ತುಂಬ ನೊಂದುಕೊಳ್ಳುತ್ತಾಳೆ. ಏನು ಮಾಡಲಿ, ನಾನು ಕಷ್ಟಪಡುತ್ತಾ ಜೊತೆಗೆ ದೇವರನ್ನು ನೆನೆಯುತ್ತಾ ಊರು ಊರು ತಿರುಗಿದೆ, ಏನು ಲಾಭ?
ಅಮ್ಮ ಧನಲಕ್ಷ್ಮೀ ದೇವಿ, ನಿನಗೆ ನಮ್ಮ ಮೇಲೆ ಯಾವಾಗ ಕರುಣೆ ಬರುತ್ತದೆ? ನಿನ್ನನ್ನು ನೆನೆಸದ ದಿನವೇ ಇಲ್ಲ. ನಿನಗೆ ನಮ್ಮ ಕಷ್ಟ ಹೇಗೆ ಅರ್ಥವಾಗಬೇಕು? ದುಡ್ಡಿದ್ದವರು ಹೂವು, ಹಣ್ಣು, ಪ್ರಸಾದ, ವ್ರತ ಪೂಜೆ, ಅಲಂಕಾರ ಅಂತ ನಿನ್ನನ್ನು ಪೂಜಿಸುತ್ತಾರೆ. ಅಂತ ಶ್ರೀಮಂತ ಭಕ್ತರಿದ್ದಾಗ ನಾವು ಎಲ್ಲಿ ನಿನ್ನ ಕಣ್ಣಿಗೆ ಕಾಣುತ್ತೇವೆ ತಾಯಿ? ಎಲ್ಲ ನಮ್ಮ ಭ್ರಮೆ. ಅಂತ ದೊಡ್ಡ ದೊಡ್ಡ ಪೂಜೆ ಮಾಡೋ ಶಕ್ತಿ ಕೂಡ ನನಗೆ ಇಲ್ಲ. ನಾನು ಬಡವ, ನಿನ್ನನ್ನು ನೆನೆಸುತ್ತಾ ಬದುಕುವುದಷ್ಟೇ. ಹೀಗೆ ಅಂದುಕೊಳ್ಳುತ್ತಾ ಮನೆಗೆ ಹೋಗುತ್ತಿರುತ್ತಾನೆ. ಆಗ ಮೇಲಿನಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯು ನೋಡುತ್ತಾ, ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮಿ, ನಿನ್ನ ಭಕ್ತ ನಿನ್ನ ಏನು ಅಂದುಕೊಂಡಿದ್ದಾನೆ ನೋಡಿದೆಯಾ? ನೀನು ವಸ್ತು, ಆಭರಣ, ಅಲಂಕಾರಗಳಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಡುತ್ತೀ ಎಂದು. ಅದಕ್ಕೆ ಮಹಾಲಕ್ಷ್ಮಿ, ಸ್ವಾಮಿ, ಕೇಶವ ನನ್ನ ಪರಮ ಭಕ್ತ, ನಾನು ಇನ್ನು ಸಹಾಯ ಮಾಡಲ್ಲ ಅಂತ ನೋವಲ್ಲಿ ಮಾತನಾಡುತ್ತಿದ್ದಾನೆ. ಅವನ ಕಷ್ಟ, ನಿಜಾಯಿತಿ, ಅಮಾಯಕತ್ವ ನೋಡಿ ನನಗೆ ಕರುಣೆ ತುಂಬಿ ಬರುತ್ತಿದೆ. ಅವನಿಗೆ ಏನಾದರೂ ಸಹಾಯ ಮಾಡಿಯೇ ನಂತರವೇ ವೈಕುಂಠಕ್ಕೆ ಬರುತ್ತೇನೆ ಎಂದು ಹೇಳಿ ಹೊರಡುತ್ತಾಳೆ. ಹಾಗೆಯೇ ಲಕ್ಷ್ಮೀದೇವಿ ಕೇಶವನ ಮುಂದೆ ವಯಸ್ಸಾದ ಹೆಣ್ಣು ಮಗಳಂತೆ ಬರುತ್ತಾಳೆ. ನೋಡು ಮಗು, ನಾನು ವೆಂಕಟಪುರಕ್ಕೆ ಹೋಗಬೇಕು. ಈ ಕತ್ತಲಲ್ಲಿ ದಾರಿ ತಪ್ಪಿಸಿಕೊಂಡೆ. ನೀನು ಯಾವ ಕಡೆ ಹೋಗುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ಆಗ ಕೇಶವ, ಅಮ್ಮ, ನಾನು ವೆಂಕಟಪುರಕ್ಕೆ ಹೋಗುತ್ತಿದ್ದೇನೆ. ನಮ್ಮ ಊರೇ ಅದು. ನನ್ನ ಜೊತೆ ಬನ್ನಿ, ನಾನು ಕರೆದುಕೊಂಡು ಹೋಗುತ್ತೇನೆ. ನೀವು ವೆಂಕಟಪುರದಲ್ಲಿ ಯಾರ ಮನೆಗೆ ಹೋಗುತ್ತಿದ್ದೀರಿ ಅಂತ ಕೇಳಿದ. ಅದಕ್ಕೆ ಲಕ್ಷ್ಮೀದೇವಿಯು, ನಾನು ಒಂಟಿಯಾಗಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಬ್ಬಳೇ ಹೋಗುತ್ತಿದ್ದೇನೆ, ನನ್ನ ಕಷ್ಟ ಹೇಳಿಕೊಳ್ಳಲು ಎನ್ನುತ್ತಾಳೆ. ಅದಕ್ಕೆ ಕೇಶವನು ನಗುತ್ತಾನೆ. ಅಮ್ಮ, ನನಗೆ ಶಕ್ತಿ ಇಲ್ಲ, ಆದರೂ ನಗು ಬರುತ್ತಿದೆ ಎಂದು ನಗುತ್ತಾನೆ. ಲಕ್ಷ್ಮೀದೇವಿಯು, ಯಾಕಪ್ಪ ಹಾಗೆ ನಗುತ್ತೀಯ ಎಂದು ಕೇಳುತ್ತಾಳೆ. ಅಮ್ಮ, ನಮ್ಮಂಥ ಬಡವರು, ಕಷ್ಟದಲ್ಲಿದ್ದವರು ಆ ದೇವರಿಗೆ ಕಾಣಿಸುವುದಿಲ್ಲ. ಯಾವಾಗಲೂ ಪೂಜೆ ಕೂಡ ಮಾಡಲ್ಲ. ಮಾಡುವುದಕ್ಕೆ ನಮ್ಮ ಹತ್ತಿರ ಹಣ ಇಲ್ಲ. ಮನಸ್ಸಿನಲ್ಲಿ ನೆನೆಯುವುದೊಂದು ಬಿಟ್ಟರೆ ನಮ್ಮಿಂದ ಏನೂ ಆಗಲ್ಲ. ನಾನು ಏಳುವಾಗ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ನೆನೆಸಿಕೊಳ್ಳುತ್ತೇನೆ. ರಾತ್ರಿ ಮಲಗುವವರೆಗೂ ಕೂಡ ನಾಮಸ್ಮರಣೆಯಲ್ಲೇ ಇರುತ್ತೇನೆ. ಈ ದಿನ ಅದೇ ನಾಮಸ್ಮರಣೆ ಮಾಡಿ ಹೊರಟೆ. ಆದರೆ 1 ರೂಪಾಯಿ ಸಿಗಲಿಲ್ಲ ಗೊಂಬೆಯನ್ನು ಮಾರಿ ನಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು. ಇನ್ನು ಈ ದಿನ ಪೂರ್ತಿ ಉಪವಾಸ. ಮನೆಗೆ ಹೋಗಿ ಲಕ್ಷ್ಮೀ ವೆಂಕಟೇಶ್ವರನನ್ನು ನೆನೆದು ಮಲಗುವುದಷ್ಟೇ. ಅದಕ್ಕೆ ಲಕ್ಷ್ಮೀದೇವಿ, ಏನೋ ಕೇಶವ, ಯಾವತ್ತಾದರೂ ನಮ್ಮ ಕಡೆ ನೋಡುತ್ತಾಳೇನೋ ನೋಡೋಣ ನಡಿಯಪ್ಪ ಎಂದು ಹೋಗುತ್ತಾರೆ. ನಡೆಯುತ್ತಾ ಲಕ್ಷ್ಮೀದೇವಿ, ಕೇಶವ, ಈ ಕತ್ತಲಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಲೋ ಬೇಡ ಅಂತ ಕೇಳುತ್ತಾಳೆ. ನಿನ್ನ ಬೇಡ ಅಂತ ಹೇಳುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲಮ್ಮ. ಆ ಸ್ವಾಮಿ ಸರ್ವಾಂತರ್ಯಾಮಿ, ಎಲ್ಲ ಕಡೆ ಇರುತ್ತಾನೆ ಅನ್ನುವುದೇ ನನ್ನ ನಂಬಿಕೆ.
ಅಂತ ಹೇಳುತ್ತಾನೆ. ಅದಕ್ಕೆ ಲಕ್ಷ್ಮೀದೇವಿ, ಈ ದಿನ ಇರಲು ನಿಮ್ಮ ಮನೆಯಲ್ಲಿ ಜಾಗ ಕೊಡುತ್ತೀಯಾ ಅಂತ ಕೇಳುತ್ತಾಳೆ. ಆಯಿತು ತಾಯಿ, ಆದರೆ ನಮ್ಮ ಮನೆಯಲ್ಲಿ ತಿನ್ನಲು ಏನೂ ಇಲ್ಲ, ನೀರು ಮಾತ್ರ ಬಿಟ್ಟರೆ. ಅದಕ್ಕೆ ಲಕ್ಷ್ಮೀದೇವಿ ನೀರೇ ಸಾಕು ಅಂತ ಹೇಳುತ್ತಾಳೆ. ಇಬ್ಬರು ಮನೆಗೆ ಹೋದರು. ಕೇಶವ ಲಕ್ಷ್ಮೀದೇವಿಗೆ ತನ್ನ ಹೆಂಡತಿಯಾದ ಲಕ್ಷ್ಮಿಯನ್ನು ಪರಿಚಯ ಮಾಡುತ್ತಾನೆ. ಆ ದಿನ ನೀರು ಕುಡಿದು ಮಲಗುತ್ತಾರೆ. ಮರುದಿನ ಬೆಳಗಾದ ನಂತರ ಮತ್ತೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಕೇಶವ ಮತ್ತು ಲಕ್ಷ್ಮೀ ದಂಪತಿಗಳು ಹೀಗೆ ಬೇಡಿಕೊಳ್ಳುತ್ತಾರೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ, ಊಟ ಮಾಡಿ 2 ದಿನವಾಯಿತು. ಬಂದಿರುವ ಅತಿಥಿಗಳು ಉಪವಾಸ ಇದ್ದಾರೆ. ಕನಿಷ್ಠ ಪಕ್ಷ ಈ ದಿನವಾದರೂ ಏನಾದರೂ ಸಹಾಯ ಮಾಡು ಸ್ವಾಮಿ ಎಂದು. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಕೇಶವನ ಮನೆಗೆ ಬರುತ್ತಾನೆ. ನೀನೇನೆ ಕೇಶವ? ನನ್ನ ಹೆಸರು ಶ್ರೀಹರಿ ಎಂದು. ನಾನು ಪಕ್ಕದ ಊರು ಜಮೀನ್ದಾರನ ಹತ್ತಿರ ಕೆಲಸ ಮಾಡುತ್ತಾ ಇದ್ದೇನೆ. ಅವರಿಗೆ ಒಂದು ಮಗುವಿದೆ. ಆ ಮಗುವಿಗೆ ಆಡಲಿಕ್ಕೆ ತುಂಬ ಗೊಂಬೆಗಳು ಬೇರೆ ಬೇರೆ ರೀತಿಯಲ್ಲಿ ಬೇಕಾಗಿವೆ. ಎಷ್ಟು ಹಣವಾದರೂ ಸರಿ ಕೊಡುತ್ತೇವೆ, ಆದರೆ ಗೊಂಬೆಗಳು ಮಾತ್ರ ತುಂಬ ಬೇಗನೆ ಬೇಕು ಎಂದು ಹೇಳುತ್ತಾನೆ. ಆಗ ಕೇಶವನು ಹೇಳುತ್ತಾನೆ, ಸ್ವಾಮಿ, ನನಗೆ ಅಷ್ಟೊಂದು ಗೊಂಬೆಯನ್ನು ತಯಾರಿಸಲು ಕನಿಷ್ಠ ಪಕ್ಷ ಒಂದು ವಾರವಾದರೂ ಬೇಕು. ಈಗ ನನ್ನ ಹತ್ತಿರ ಇರುವ ಗೊಂಬೆಗಳು ಅಲಂಕಾರಕ್ಕಷ್ಟೇ ಇರುವಂಥವು. ಮಕ್ಕಳಿಗಾಗಿ ಈಗ ನಾನು ಹೊಸದಾಗಿ ತಯಾರಿಸಬೇಕು ಎಂದು ಹೇಳುತ್ತಾನೆ. ಅದಕ್ಕೆ ಶ್ರೀಹರಿ, ಇಲ್ಲ, ಇನ್ನು 3 ದಿನದಲ್ಲಿ ಆ ಮಗುವಿನ ಹುಟ್ಟುಹಬ್ಬವಿದೆ, ಅಷ್ಟರಲ್ಲಿ ಬೇಕು, ನಾನು ಬೇಕಾದರೆ ನಿನಗೆ ಸಹಾಯ ಮಾಡುತ್ತೇನೆ ಎನ್ನುತ್ತಾನೆ. ಅಷ್ಟರಲ್ಲಿ ಆ ಮನೆಗೆ ಅತಿಥಿಯಾಗಿ ಬಂದಿದ್ದ ಲಕ್ಷ್ಮೀದೇವಿಯು ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಆಗ ಕೇಶವ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಧನ್ಯವಾದಗಳನ್ನು ಹೇಳಿ ಕೆಲಸ ಪ್ರಾರಂಭಿಸುತ್ತಾನೆ. ಸಾಕಷ್ಟು ಗೊಂಬೆಗಳನ್ನು ತಯಾರಿಸುತ್ತಾರೆ. ನಂತರ ಶ್ರೀಹರಿ, ನಿಮಗೆ ಇದಕ್ಕೆ ಎಷ್ಟು ಹಣ ಬೇಕು ಕೇಳಿ ಎನ್ನುತ್ತಾರೆ. ಅದಕ್ಕೆ ಕೇಶವ, ನಾನು ಒಬ್ಬನೇ ಕಷ್ಟಪಟ್ಟಿಲ್ಲ, ಜೊತೆಗೆ ನೀವು ಕಷ್ಟಪಟ್ಟಿದ್ದೀರಿ. ಈ ಗೊಂಬೆಗಳಿಗೆ ಜಮೀನ್ದಾರರು ಎಷ್ಟು ಕೊಟ್ಟಿದ್ದಾರೋ ಅಷ್ಟೇ ಕೊಡಿ ಎಂದು ಕೇಳಿ ತೆಗೆದುಕೊಂಡು ಅದರಲ್ಲಿ 3 ಭಾಗ ಮಾಡಿ ಶ್ರೀಹರಿಗೆ ಮತ್ತು ಲಕ್ಷ್ಮೀದೇವಿಗೆ ಕೊಡುತ್ತಾನೆ. ಅದಕ್ಕೆ ಲಕ್ಷ್ಮೀದೇವಿ ನಗುತ್ತಾಳೆ. ನಂತರ ಕೇಶವ ಅವರಿಬ್ಬರಿಗೂ ಊಟ ಮಾಡಿಕೊಂಡು ನಂತರ ಗೊಂಬೆಗಳನ್ನು ತೆಗೆದುಕೊಂಡು ಹೋಗಿ ಎಂದು ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಶ್ರೀಹರಿಯು ಲಕ್ಷ್ಮೀದೇವಿ ಸರಿ ಎಂದು ಹೇಳಿ ಮನೆಯಲ್ಲಿ ಮಾಡಿರುವ ಗಂಜಿಯನ್ನು ಸೇವಿಸಿ ತುಂಬ ಪ್ರೀತಿ ನೀಡಿದ್ದೀರಿ, ಸಂತೋಷವಾಯಿತು ಎಂದು ಹೇಳಿ ಅಲ್ಲಿಂದ ಗೊಂಬೆಗಳನ್ನು ತೆಗೆದುಕೊಂಡು ಹೊರಡುತ್ತಾರೆ. ಲಕ್ಷ್ಮೀದೇವಿಯು ಕೂಡ ಶ್ರೀಹರಿಯ ಜೊತೆಯಲ್ಲಿ ಹೋಗಿ ನನ್ನ ಊರು ಸೇರಿಕೊಳ್ಳುತ್ತೇನೆ ಎಂದು ಕೇಶವನಿಗೆ ಹೇಳುತ್ತಾಳೆ. ಹೀಗೆ ಹೇಳಿ ಹೊರಟರು. ನಂತರ ರಾತ್ರಿ ಆಯಿತು. ಆ ದಂಪತಿಗಳಿಬ್ಬರು ಮಲಗಿದ್ದರು. ರಾತ್ರಿ ಕನಸಿನಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಕಾಣಿಸಿಕೊಂಡು ಹೀಗೆ ಹೇಳುತ್ತಾರೆ, ಕೇಶವ, ನಿನ್ನ ಭಕ್ತಿ ಮತ್ತು ಆತಿಥ್ಯ ಸತ್ಕಾರದಿಂದ ನಮ್ಮ ಮನಸ್ಸು ತುಂಬಿ ಹೋಗಿದೆ.
ಇಂದಿಗೆ ನಿನ್ನ ಎಲ್ಲ ಕಷ್ಟ ಬಾಧೆಗಳು ಮುಗಿಯಿತು. ಇನ್ನು ನಿನ್ನ ಈ ವ್ಯಾಪಾರದಿಂದ ದೊಡ್ಡ ಶ್ರೀಮಂತನಾಗುವೆ. ಸಿರಿ ಸಂಪತ್ತು ಸದಾ ನಿನ್ನ ಮನೆಯಲ್ಲಿ ನೆಲೆಸುತ್ತದೆ. ಹೀಗೆ ನೀನು ಇದರ ಜೊತೆ ಧರ್ಮವನ್ನು ಜನಗಳಿಗೆ ಬೋಧಿಸು, ಧರ್ಮದಿಂದ ಬದುಕು, ಪುಣ್ಯ ಸಂಪಾದಿಸು, ನಿನಗೆ ಎಲ್ಲವೂ ಒಳ್ಳೆಯದಾಗಲಿ ಎಂದು ಅದೃಶ್ಯರಾಗುತ್ತಾರೆ. ಅಂದಿನಿಂದ ಕೇಶವನ ವ್ಯಾಪಾರದಲ್ಲಿ ಏಳಿಗೆ ಕಂಡು ಬೇಗ ಶ್ರೀಮಂತನಾಗುತ್ತಾನೆ. ಹಾಗೆ ಜನಗಳಿಗೆ ಧರ್ಮದ ಬೋಧನೆಯನ್ನು ಮಾಡುತ್ತಾ, ದಾನವನ್ನು ಮಾಡುತ್ತಾ, ಸಂಪತ್ತಿನ ಜೊತೆ ಪುಣ್ಯವನ್ನು ಗಳಿಸುತ್ತಾ ಸುಖದಿಂದ ಇರುತ್ತಾನೆ. ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ಕೇಳಿದವರಿಗೆಲ್ಲ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯು ನಿಮ್ಮ ಮನೆ ಮನದಲ್ಲಿ ನೆಲೆಸುತ್ತಾನೆ.